ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನಮ್ಮ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿಯನ್ನು ನಮ್ಮ ಮುಳಬಾಗಿಲು ತಾಲೂಕಿನ ಎನ್ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟಲ್ಲಿ ಎಲ್ಲ ಕುಲ ಬಾಂಧವರು ಮತ್ತು ರೈತರು ಮತ್ತು ಎಲ್ಲ ಮಂಡಿ ಮಾಲೀಕರು, ವ್ಯಾಪಾರಸ್ಥರು ಎಲ್ಲರೂ ಸೇರಿ ನಮ್ಮ ಕೆಂಪೇಗೌಡ ಜಯಂತಿಯನ್ನು ಸ್ವಾಗತ ಆಚರಣೆ ಮಾಡಿದ್ವು. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಕೂಡ ಅದ್ದೂರಿಯಾಗಿ ಎಲ್ಲ ತಾಲೂಕು ಮತ್ತು ಎಲ್ಲ ಆಫೀಸ್ಗಳು ಎಲ್ಲ ಕಡೆನೂ ಇವತ್ತು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಪ್ರತಿ ವರ್ಷವೂ ನಮ್ಮ ಮಾರ್ಕೆಟಲ್ಲಿ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಎಲ್ಲರೂ ಬಂದು ಈ ಜಯಂತಿಯನ್ನು ನಾವು ಎಲ್ಲರೂ ಸೇರಿ ಎಲ್ಲ ಪ್ರತಿಯೊಂದು ವರ್ಷದಲ್ಲಿ ನಾವು ಇದೇ ತರ ಪೂಜೆ ಕಾರ್ಯಕ್ರಮ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಸರಳವಾಗಿ ಎಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲ ಆಫೀಸುಗಳು, ಎಲ್ಲ ಶಾಲೆಗಳಲ್ಲಿ, ಎಲ್ಲ ತಾಲೂಕು ಆಫೀಸಲ್ಲಾಗಲಿ ಎಲ್ಲ ಕಡೆನೂ ಸರಳವಾಗಿ ಅಫಿಷಿಯಲ್ ಆಗಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ತಿಂಗಳಲ್ಲಿ ಡೇಟ್ ಫಿಕ್ಸ್ ಮಾಡಿ ಅದ್ದೂರಾಗಿ ನಮ್ಮ ತಾಲೂಕಿನಲ್ಲಿ ಮಾಡಬೇಕು ಅಂತೇಳಿ ನಿನ್ನೆ ನಿನ್ನೆ ಪ್ಯಾಚ್ ಬಂದಿದೆ, ತಿಳಿಸಿದ್ದಾರೆ. ಅದೇ ರೀತಿ ಎಲ್ಲರೂ ಕೂತ್ಕೊಂಡು ಮಾತಾಡಿ ಅದ್ದೂರಾಗಿ ಮಾಡ್ತೀವಿ. ಇವತ್ತು ಅಫಿಷಿಯಲ್ ಆಗಿ ಎಲ್ಲ ಆಫೀಸುಗಳಲ್ಲಿ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಕಡೆಯೂ ನಮ್ಮ ಕೆಂಪೇ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಆ ಅದ್ದೂರವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಸಹಕರಿಸಿ ಎಲ್ಲರೂ ಒಮ್ಮತದಿಂದ ಬಂದು ಆ ಜಯಂತಿಯನ್ನು ಮಾಡಿದಕ್ಕೆ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಇವತ್ತು ನಮ್ಮ ಕಾಡ ನಮ್ಮ ನಾಡಪ್ರಭು ಕೆಂಪೇಗೌಡರು ಅವರು ಮಾಡಿರೋ ಸೇವೆಗಳು ಎಲ್ಲ ತಿಳ್ಕೊಳ್ಳೋದಂದ್ರೆ ಇವತ್ತು ದಿನ ಹೇಳೋಕ್ಕೆ ಒಂದು ಇಷ್ಟ ಆಗುತ್ತೆ. ಇದಕ್ಕೆಲ್ಲರೂ ಒಂದು ಬಂದು ಎಲ್ಲ ನಮ್ಮ ತಾಲೂಕಿನ ಎಲ್ಲ ಕಡೆನೂ ಒಂದು ಜಯಂತಿಯನ್ನು ಮಾಡಿದವರು ಎಲ್ರಿಗೂ ಸ್ವಾಗತ ಕೊಡ್ತಾ ಎಲ್ರಿಗೂ ನಮಸ್ಕಾರ.
ಜೈ ಬೋಲೋ ಕೆಂಪೇಗೌಡ ಮಹಾರಾಜ್ ಕಿ.